ಸುಮಾರು ನಲವತ್ತರ ಒಂಬತ್ತು ವರ್ಷದ ಪರ್ಯಂತ ವೇದಾಂತ ಪರಿಷತ್ತವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಈ ನಲವತ್ತೊಂಬತ್ತನೇ ವರ್ಷದ ವೇದಾಂತ ಪರಿಷತ್ತದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ನಿರಾಭಾರಿ ಸಾಧು ಚಕ್ರವರ್ತಿ, ಬಹುಶಃ ಇವತ್ತಿನ ದಿನಮಾನದಲ್ಲಿ ಇಂಥ ಪುಣ್ಯಾತ್ಮರು ನಮಗೆ ಸಿಗೋದೇ ಒಂದು ದೊಡ್ಡ ದುರ್ಲಭ. ಅಂಥ ಪುಣ್ಯಾತ್ಮರಾಗಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ಭಾರತೀ ಅಪ್ಪನವರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಕ್ಕೂ ಕೂಡ ಹಣೆಮಣಿದು ಈ ಒಂದು ವೇದಾಂತ ಪರಿಷತ್ತಿನಲ್ಲಿ ಬಂದು ಪೂಜ್ಯರ ಆಶೀರ್ವಾದವನ್ನು ಪಡ್ಕೊಂಡು ನಾವೆಲ್ಲರೂ ಕೂಡ ಪುನೀತರಾಗೋಣ ಅಂತಕ್ಕಂಥ ಸದುದ್ದೇಶದಿಂದ ಬಂದಿರತಕ್ಕಂಥ ಎಲ್ಲ ಶರಣರೇ, ಶರಣಿಯರೇ, ನಿಮ್ಮೆಲ್ಲರ ಆತ್ಮಕ್ಕೆ ಶರಣು ಶರಣಾರ್ಥಿ. ನಾನು ಬೆಳಗಾವದಿಂದ ಬಂದೆ. ಅಪ್ಪವರದಾರ, ಅವ್ರ ದರ್ಶನ ತಗೊಂಡು ಇನ್ನೊಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಹೇಳಿ ಸಂಕಲ್ಪವನ್ನು ತಗೊಂಡು ಬಂದೆ. ಆದ್ರೆ ಮಠದ ಹಿರಿಯರು ಒಂದೆರಡು ವಿಚಾರಗಳನ್ನು ತಾವು ಹೇಳಬೇಕು ಅಂತ ಹೇಳಿದಾಗ, ನಾನು ಬೇಡ, ಅವಸರ ಇದೆ ಹೋಗ್ತೀನಿ ಅಂತಂದರೆ, ಇಲ್ಲ ಅಪ್ಪ ಅವ್ರ ಆಜ್ಞೆ ಆಗಿದೆ ಮಾತಾಡಬೇಕು ಅಂತ ಹೇಳಿದ್ರು. ಅಪ್ಪ ಅವ್ರ ಆಜ್ಞೆ ಆದಮೇಲೆ ತಿಳಿದಟ್ಟು ಹೊಳೆದಟ್ಟು ಒಂದೆರಡು ಮಾತುಗಳನ್ನು ಹೇಳಬೇಕಾಗ್ತದೆ. ಯಾಕಂದ್ರೆ ಅಪ್ಪ ಅವರ ಆಜ್ಞೆ ನನ್ನ ಜೀವನದಾಗ ಯಾವತ್ತೂ ನಾನು ಮೀರಿರ್ತಕ್ಕಂಥ ವ್ಯಕ್ತಿ ಅಲ್ಲ.
ನಿಮಗೆಲ್ರಿಗೂ ಆಶ್ಚರ್ಯ ಅನ್ನಿಸ್ಬೋದು. ಲಕ್ಷ್ಮಣ ಸವದಿ ಬಂದು ಇಲ್ಲಿ ಬಂದು ನಿಂತು ಮಾತಾಡ್ತಾನೋ, ಅದಕ್ಕೆ ಕಾರಣ ಏನಂತಂದರೆ ಪೂಜ್ಯ ಅಪ್ಪನವರ ಆಶೀರ್ವಾದದಿಂದನೇ ಮಾತ್ರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿಷಯ ಭಾಳ ಚೆನ್ನಾಗಿ ಅನೇಕ ಮಹಾತ್ಮರು ನಿಮಗೆಲ್ಲರ ಮನ ಮುಟ್ಟುವಂಗೆ ಹೇಳಿದರು. ನೀವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ದೀರಿ. ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ತ ಚುನ್ಮೂರಿ ಚೋಡಾಟ ನೀವು ತಿಂತೀರೇನ ಅಂತ ಅಂದಂಗೆ ಆಕೈತೆ ನಾ ಕೇಳಿದ್ರೆ. ಒಂದು ಎರಡು ಮಾತು ನಾನು ರಾಜಕೀಯ ಮಾತಾಡಲ್ಲ. ಅಪ್ಪಗಳು ಯಾವ ವೇದಿಕೆ ಮ್ಯಾಗ ಇರ್ತಾರೋ ಅದ್ರಾಗ ವಿಶೇಷವಾಗಿ ಆರೂಢ ಸಂಪ್ರದಾಯದ ಯಾರೇ ಮಹಾತ್ಮರಿದ್ರೆ ಅಲ್ಲಿ ನಾನು ರಾಜಕೀಯ ಮಾತಾಡಲ್ಲ. ಅಲ್ಲೇನೇ ಇದ್ರೂ ಕೂಡ ನನ್ನದೇ ಆಗಿರ್ತಕ್ಕಂಥ ಚೌಕಟ್ಟಿನಲ್ಲಿ ಎರಡು ಮಾತುಗಳನ್ನು ಹೇಳ್ತೀನಿ. ಯಾಕಂದರೆ ಆರೂಢ ಪರಂಪರೆಯಲ್ಲಿ ನಾನು ಬೆಳೆದಿರ್ತಕ್ಕಂಥವ್ರು ಮತ್ತು ಮಹಾತ್ಮರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದವರು. ನಾವೆಲ್ಲರೂ ಆಲೋಚನೆ ಈಗ ಮಾಡಾಕತ್ತೀವಿ. ನಾನು ಇಲ್ಲಿ ಹುಟ್ಟಬೇಕಾಗಿತ್ತು, ಇಂಥ ಜಾತಿ ಒಳಗೆ ಹುಟ್ಟಬೇಕಾಗಿತ್ತು, ಇಂಥ ಮನೆತನದೊಳಗೆ ಹುಟ್ಟಬೇಕಾಗಿತ್ತು, ಇಂಥ ಕುಲದೊಳಗೆ ಹುಟ್ಟಬೇಕಾಗಿತ್ತು. ಈಗ ಹುಟ್ಟಿದ ಮೇಲೆ ನಮಗೆ ಪ್ರಜ್ಞೆ ಬಂದ ಮೇಲೆ ಆಲೋಚನೆ ಮಾಡಾಕತ್ತಿ. ಹುಟ್ಟಿ ಆಗ್ಯದ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹುಟ್ಟಿಸ್ತಕ್ಕಂಥವನು ಮೇಲಿದ, ಅವ ಸೃಷ್ಟಿಕರ್ತ ಭಗವಂತ. ಭಗವಂತನ ನಾವು ಯಾರಾದರೂ ನೋಡಿವೇನು? ಚಿತ್ರಕಾರರು ತಮ್ಮ ಕಲ್ಪನೆಯಿಂದ ಆ ಚಿತ್ರಗಳನ್ನು ಬಿಡಿಸಿರ್ತಾರೆ. ಇದು ಪರಮಾತ್ಮ, ಇದು ಪಾರ್ವತಿ, ಇದು ವಿಷ್ಣು, ಇದು ಗಣಪತಿ. ನಾವು ಯಾರೂ ನೋಡೇ ಇಲ್ಲ, ಅದನ್ನೇ ನಾವು ನಂಬುತ್ತೀವಿ. ಮಹಾತ್ಮರು ನೋಡಿದಾರೇನು? ಅವರು ನೋಡಿ. ಯಾಕಂತಂದ್ರೆ ಅವರೇ ಹೇಳ್ತಾರೆ, ಬ್ರಹ್ಮ ನಿರಾಕಾರವಾಗಿರ್ತಕ್ಕಂಥ ಬ್ರಹ್ಮ, ಅವನಿಗೆ ರೂಪ ವೇಷ ಯಾವುದೂ ಇಲ್ಲ, ಅವನು ನಿರಾಕಾರ ಬ್ರಹ್ಮ. ಆ ನಿರಾಕಾರ ಬ್ರಹ್ಮ ಯಾರೂ ನೋಡಿಲ್ಲ ಅಂತಂದ್ರೆ ನಾವು ಪರಮಾತ್ಮನ ನಂಬುದು ಹೆಂಗ? ಪರಮಾತ್ಮ ಅಂದ್ರೆ ಯಾರು?
ಪರಮಾತ್ಮ ನಿರಾಕಾರವಾಗಿ ಇರುವುದರಿಂದನೇ ಭಾರತೀಯ ಅಪ್ಪನವ್ರನ್ನಂಥವ್ರನ್ನ ಭೂಮಿಗೆ ಕಳಿಸಿ ಅವನ ರೂಪದಲ್ಲಿ ನಮ್ಮನ್ನು ನೋಡು, ನನ್ನನ್ನು ಕಾಣು ಅಂತ ಹೇಳಿ. ಈಗ ಪ್ರಧಾನಮಂತ್ರಿ ಇರ್ತಾನೆ, ಸಂಕರಟ್ಟಿ, ಕೌಟಕಪ್ಪ, ಶೇಗುಣಸಿ, ನಂದಗಾವ, ನಾಗನೂರ ಇವೆಲ್ಲ ತಿರ್ಗಾಡಕ್ಕೆ ಆಕೈತೆ ನಮ್ಗೆ? ಆಕೈತೇನು ಪ್ರಧಾನಮಂತ್ರಿ ಆದವಾಗ? ಅವೇನು ಮಾಡ್ತಾನಂತಂದ್ರೆ ಅವನ ತೆಳಗೆ ಮಂತ್ರಿಗಳನ್ನು ಜೋಡಿಸ್ತಾನೆ. ಅವ್ರಿದ್ದವ್ರು ಮತ್ತೆ ರಾಜ್ಯಕ್ಕೆ ಒಬ್ಬೊಬ್ಬರನ್ನ ಸೀಮಿತ ಮಾಡ್ತಾರೆ. ಅಲ್ಲೊಬ್ಬ ಮುಖ್ಯಮಂತ್ರಿ, ಅಲ್ಲೊಬ್ಬ ಮಂತ್ರಿ, ಅವನ ಕೆಳಗೆ ಒಬ್ಬ ಶಾಸಕ, ಶಾಸಕನ ಕೆಳಗೆ ಒಬ್ಬ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಳಗೆ ತಾಲೂಕು ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಗ್ರಾಮ ಪಂಚಾಯತಿ. ಅವ ಹೆಂಗೆ ಈ ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಈ ಸಾಕಲಿ ಜೋಡಿಸೋದು ಬಂದು ಕೊನೆಯದಾಗಿ ಮುಟ್ಟಬೇಕು ಅದು ಅಂಥೇಳಿ, ಯೋಜನೆಗಳು ಮುಟ್ಟಬೇಕು ಅಂತ ಹೇಳಿ ಹಂಗೆ ಒಂದು ತಂತ್ರವನ್ನು ಮಾಡ್ತಾರಲ್ಲ, ಭಗವಂತನು ಕೂಡ ಹಂಗೆ ಒಂದು ತಂತ್ರ ಮಾಡಕ್ಕೆ ಹತ್ತಾನು. ನಾನು ಯಾರಿಗೀ ಕಾಣಂಗಿಲ್ಲ, ಯಾರಿಗೀ ಸಿಗಂಗಿಲ್ಲ, ನಾ ಯಾರ್ಯಾರನ್ನ ಎಲ್ಲೆಲ್ಲಿ ಕಳಿಸ್ತೀನಿ ಅಲ್ಲಿ ಹೋಗಿ ಅವ್ರನ್ನ ಉದ್ಧಾರ ಮಾಡು ಅಂತ ಹೇಳಿ ನಮಗೆ ಭಾರತೀಯ ಅಪ್ಪುಗಳನ್ನ ಕೊಟ್ಟು ಕಳಿಸಿದ. ನಾವು ಯಾರನ್ನು ನೋಡಬೇಕು ಅಂತಂದ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರಸಾದ ಯಾವುದಪ್ಪ ಅಂತಂದ್ರೆ ಭಾರತೀಯ ಅಪ್ಪುಗಳನ್ನ. ನಾವು ಭಗವಂತನ ಅವರಲ್ಲೇನ ನಾವು ಕಾಣಬೇಕು. ಅವನಲ್ಲಿ ಕಂಡಾಗ ನಮಗ ಜೀವನ ಮುಕ್ತಿ ಆಗ್ತದ ಅಂತ ಒಂದು ಶ್ರದ್ಧೆ, ಅಂತ ಒಂದು ಭಕ್ತಿ ಅಚಲವಾಗಿ ಇರಬೇಕು. ಭಕ್ತಿ ನಾವು ಎಲ್ಲಿ ಹೋದಾಗ ಬರ್ತೈತಿ, ನಮ್ಮ ಭಾವ ಎಲ್ಲಿ ಹೋದಾಗ ಬದಲಾಕತಿ. ನಾವಿಲ್ಲಿ ಶಾಸ್ತ್ರಕ್ಕೆ ಬರ್ತೀವಿ, ಸ್ಥಾನ ಮತ್ತು ವ್ಯಕ್ತಿ ನೋಡಿದ ಮೇಲೆ ನಮ್ಮ ಭಾವ ಬದಲಾಕತ್ತಲ್ಲ, ಅವಾಗ ನಮಗೊಂದು ವೈರಾಗ್ಯ ಬರ್ತದೆ. ನಾವು ಸಂಕರಟ್ಟಿಯವರು ಶಾಸ್ತ್ರಕ್ಕೆ ಬರುವ ಮುಂದೆ ಮಠಕ್ಕೆ ಬರುವ ಹೊತ್ನ್ಯಾಗ ಏನು ಮಾಡ್ತಾರೆ ನಮ್ಮ ಹೆಣ್ಮಕ್ಳು ಅಂತಂದ್ರೆ, ಉಡಿ ಒಳಗೆ ಚುರ್ಮರಿ ತೊಗೊಂಡು ಬರ್ತಾರೆ, ಕೆಲವೊಬ್ಬರು ಹಣ್ಣು ತೊಗೊಂಡು ಬರ್ತಾರೆ. ಹಾದ್ಯಾಗ ಬರುವ ಹೊತ್ನ್ಯಾಗ ಪಕ್ಕದಾಗ ಇದ್ದಕ್ಕೆ ಒಬ್ಬಾಕೆ ತಾಯಿ ಕೇಳ್ತಾಳೆ, ಉಡಿಯಾಗ ಏನದ ಅಂತ ಕೇಳ್ತಾಳೆ. ಸುನ್ಮೂರಿ ಅದ ಅಂತ ಹೇಳ್ತಾರೆ. ಆ ಚುನ್ಮುರಿ ತಗೊಂಡು ಇಲ್ಲಿ ಬಂದ ಮೇಲೆ ಅಪ್ಪಗಳ ಮುಂದೆ ಶಾಸ್ತ್ರ ಕೇಳಿ ಹೋಗೋ ಹೊತ್ನ್ಯಾಗ ಆ ಚುನ್ಮುರಿ ಏನು ಮಾಡ್ತಾರೆ ಅಂದ್ರೆ ಒಂದು ಬುಟ್ಟಿ ಒಳಗೆ ಹಾಕ್ತೀರಿ. ಶಾಸ್ತ್ರ ಮುಗಿದ ಮೇಲೆ ಅಪ್ಪಗಳ ಅದ ಚುನ್ಮುರಿ ತಗೊಂಡು ನಿಮಗೆ ಹಿಂಗೆ ಬಲಗೈಲೆ ಕೊಡ್ತಾರೆ.
ಅದನ್ನು ನೀವೇನು ಮಾಡ್ತೀರಿ, ಮತ್ತು ಉಡಿ ಒಡ್ಡಿ ಅದನ್ನು ತಗೋತೀರಿ. ಹೋಗಾಗ ಅದ ಹೆಣ್ಮಗಳು ಬಾಜು ಕೂತಾಗ ಹೋಗಾಗ ಏನು ಓದಿದ್ದಿ, ಈಗೇನು ತೊಗೊಂಡು ಬಂದೆ ಅಂತ ಕೇಳೋಣ. ಈಗ ಬರೋ ಹೊತ್ನಾಗ ಅಪ್ಪಗಳು ಕೊಟ್ಟ ಪ್ರಸಾದ ತೊಗೊಂಡು ಬಂದೀನಿ ಅಂತ. ಬರಾಗ ಚುನುಮುರಿತ್ತು, ಹೋಗಾಗ ಪ್ರಸಾದ ಆತ. ಹಂಗ ನಮ್ಮ ಭಾವಗಳ ಬದಲಾವಣೆ ಮಾಡ್ಕೊಂಡು ನಮ್ಮ ವೈರಾಗ್ಯದ ಕಡೆ ನಮ್ಮನ್ನು ಒಯ್ಲಿಕ್ಕೆ ಮಹಾತ್ಮರ ಹತ್ರನ ಬರಬೇಕು. ಮಹಾತ್ಮರ ಹತ್ರ ಬರಬೇಕಾದ್ರೆ ಮಹಾತ್ಮರ ಹತ್ರ ಎಂಥ ಶಕ್ತಿ ಐತೆ ಅಂತಂದ್ರೆ, ನಮ್ಮ ಮತಿ ಒಳಗೆ ಏನು ರೋಗಗಳದಾವಲ್ಲ, ಆ ರೋಗವನ್ನು ತೆಗಿತಕ್ಕಂಥ ಔಷಧಿ ಯಾರ ಕಡೆ ಇರ್ತದಪ್ಪ ಅಂತಂದ್ರೆ ಮಹಾತ್ಮರ ಕಡೆ ಇರ್ತದೆ. ಜ್ವರ ಬಂತ್ರ, ಹಲ್ಲು ಎದ್ರ, ತಲೆನೋವು ಎದ್ರ, ಶರೀರಕ್ಕೆ ಏನಾದ್ರೂ ಆದ್ರೆ ನಾವು ಎಲ್ಲಿ ಹೋಗ್ತೀವಿ? ಡಾಕ್ಟರ್ ಕಡೆ ಹೋಗ್ತೀವಿ. ಅವೇನು ಮಾಡ್ತಾನೋ? ಔಷಧ ಉಪಚಾರ ಮಾಡ್ತಾನೆ. ಔಷಧ ಉಪಚಾರ ಮಾಡಿದ ಮೇಲೆ ಆ ಶರೀರದಲ್ಲಿರ್ತಕ್ಕಂಥ ರೋಗ ನಿವಾರಣೆ ಆಗ್ತದೆ. ಈ ಮತಿ ಅಂತಕ್ಕಂಥ ಏನು ನಮ್ಮ ಬುದ್ಧಿ ಇದೆಯಲ್ಲ, ಇಲ್ಲಿ ಅನೇಕ ರೋಗಗಳು ಸೇರ್ಯಾವ. ಮದಮೋಹ ಮಸ್ತಕದಲ್ಲಿ ಅನೇಕ ರೋಗಗಳಿದಾವೆ. ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಅಂತಕ್ಕಂಥ ರೋಗಗಳು ನಮ್ಮಲ್ಲಿ ಅದಾವೆ. ಇದನ್ನು ಹೋಗಿ ನಿಮ್ಮ ಊರಾಗಿನ ಡಾಕ್ಟ್ರ್ ತಿಕ್ಕ ನಮ್ಗೆ ಇವೆಲ್ಲ ರೋಗ ನಮ್ಮ ಬುದ್ಧಿ ಒಳಗೆ ಬಂದವ, ಅದನ್ನು ತೆಗಿ ಅಂದ್ರೆ ಆಕತ್ತೆ? ಆಗದಲ್ಲ. ನೀವು ಅದನ್ನು ಆ ಮತಿ ಒಳಗೆ ಬಂದಿರತಕ್ಕಂಥ ರೋಗನ ತೆಗಿಬೇಕಾಗಿರ್ತಕ್ಕಂಥ ಪ್ರಬುದ್ಧವಾಗಿರ್ತಕ್ಕಂಥ ಭಗವಂತ ಕಳಿಸಿರ್ತಕ್ಕಂಥ ಡಾಕ್ಟರ್ನ ಹತ್ರ ಹೋಗ್ಬೇಕು. ಆ ಡಾಕ್ಟ್ರ್ ಯಾರತ್ತಂದ್ರೆ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪ. ಮತ್ತು ಅವರಿಗೆ ಡಾಕ್ಟರ್ ಅಂತ ಪದವಿ ಅಪ್ಪಗಳಿಗೆ ಕೊಟ್ಟದ್ದೆ ಅದಕ್ಕೆ. ಅಪ್ಪಗಳಿಗೆ ಡಾಕ್ಟರ್ ಅಂತ ಪದವಿ ಯಾಕೆ ಬತ್ತಂದ್ರೆ, ನಮ್ಮ ಮತಿ ಒಳಗಿರ್ತಕ್ಕಂಥ ರೋಗವನ್ನು ತೆಗೆದು ಅದನ್ನು ಸ್ವಚ್ಛ ಮಾಡಿ ನೀನು ಭಗವಂತನ ಕಾಣಲಿಕ್ಕೆ ಇದು ಒಂದೇ ದಾರಿ ಇದೆ ಅಂತ ಹೇಳಿ ಕೇಸಿಂದ ಅಂಥ ಡಾಕ್ಟರ್ನ ಕಳಿಸಿದವರು ಆ ಭಗವಂತ. ಅದಕ್ಕೆ ಆ ಡಾಕ್ಟರ್ ಹತ್ರಕ್ಕೆ ನೀವು ಬರ್ತೀರಿ, ನಾವು ಬರ್ತೀವಿ. ಮಹಾತ್ಮರು ಹೇಳ್ತಾರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಈ ಬಹುಬಂಧನದಿಂದ ಮುಕ್ತಿ ಆಗಲಿಕ್ಕೆ ನಿಮಗೊಂದು ಅವಕಾಶ ಯಾವ್ದು ಕೊಟ್ಟಾನ ಭಗವಂತಂದ್ರೆ ಮನುಷ್ಯನಾಗಿ ಹುಟ್ಟಿಸಿದ್ದು. ಈ ಶರೀರ ಅಂತಕ್ಕಂಥದ್ದು ಏನದಲ್ಲ, ಇದೊಂದು ಬಾಡಿಗೆ ಮನಿ ಇದು.
ಈಗ ಸಂಕರಟ್ಟಿ ಒಳಗೆ ನಿಮ್ಮದೊಂದು ಮಣಿ ಹಳಿದಾಗಿ ಬಿದ್ದು ಕೂಡಲೇ ನೀವು ಹೊಸ ಮಣಿ ಕಟ್ಟಿಸ್ತೀರಿಲ್ಲ, ಅಥವಾ ಒಂದು ಬಾಡಿಗೆ ಮಣಿ ಹಿಡಿತೀರಿಲ್ಲ, ಅಥವಾ ಇನ್ನೊಂದು ಯಾವುದೋ ಊರಿಗೆ ಹೋಗಿ ಈ ಊರು ಗಾಂವಿಲ್ಲ, ಈ ಮಣಿನೂ ಸರಿ ಇಲ್ಲ ಅಂತೇಳಿ ಬೇರೆ ಊರಿಗೆ ಹೋಗಿ ಒಂದು ಮಣಿರೇ ಕಟ್ಟಿಸ್ತೀರಿ, ಒಂದು ಬಾಡಿಗೆ ಹಿಡಿತೀರಿ. ಹಂಗೆ ಈ ಸೂಕ್ಷ್ಮ ಶರೀರ ಏನಿದೆಯಲ್ಲ ಆತ್ಮ, ಇದಕ್ಕೆ ಸಾವಿಲ್ಲ. ಈ ಶರೀರಕ್ಕೆ ಸಾವಿದೆ, ಜಡವಾದ ಶರೀರಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ. ಆ ಆತ್ಮ ಏನು ಮಾಡ್ತತಂದ್ರೆ ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಂತಕ್ಕಂಥ ಮಣಿ ಒಳಗೆ ಹೋಗಿ ಎದ್ದು ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ಎಲ್ಲಿ ಬರ್ತೈತೆ ಅಂದ್ರೆ ಈ ಮನುಷ್ಯನಂತಕ್ಕಂಥ ಮಣಿ ಒಳಗೆ ಒಂದು ಸಲ ಬಾಡಿಗೆಗೆ ಬರ್ತೈತೆ. ಈ ಬಾಡಿಗೆ ಶರೀರ ಅವಾಗ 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 ಇದಕ್ಕೆ ಏನಾರು ಇರ್ತೈತಿ, ಇದಕ್ಕೆ ಒಮ್ಮೆ ಜೇಂತೇರೆ ಮುರಿತೈತೆ, ಒಮ್ಮೆ ಸೋರ್ತೈತೆ, ಒಮ್ಮೆ ಏನಾರೇ ಗ್ವಾಡಿ ಮ್ಯಾಗಿಂದ ಸುಣ್ಣರೇ ಉಸ್ತೈತೆ. ಅಂದರೆ ಶರೀರಕ್ಕೆ ಹೆಂಗೆ ಮಣಿ ನಿಂಬುದು ವಯಸ್ಸಾದ ಮೇಲೆ ಹಾಳಾಗಿ ಅದು ಬೀಳಕತ್ತದಲ್ಲ, ಹಂಗೆ ಶರೀರ ಅನ್ನೋದು ನಿಮಗೆ ಇವತ್ತಿಲ್ಲ ನಾಳೆ ಬೀಳುವುದನ್ನ. ಈ ಶರೀರದಾಗ ಬಂದ ಮೇಲೆ ನಮಗೆ ಹುಟ್ಟು ಅಂತಕ್ಕಂಥದ್ದು, ನಾವು ಬಂದ ಮೇಲೆ ಸಾವು ಅಂತಕ್ಕಂಥದ್ದು ಖಚಿತ ಐತಿ. ಯಾವುದಕ್ಕೆ? ಶರೀರಕ್ಕೆ. ಆ ಆತ್ಮಕ್ಕೆ ಸಾವಿಲ್ಲ. ಆ ಆತ್ಮಕ್ಕೆ ಸಾವಿಲ್ಲ ಅಂತಂದರೆ ಆ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾವು ಕೇಳ್ತೀವಿಲ್ಲ. ನಮ್ಮನ್ನು ನಾಲ್ಕು ಮಂದಿ ಹೊತ್ಕೊಂಡು ಹೋಗುವಾಗ ಹಿಂದೆ ಜನ ಬೆನ್ನು ಹತ್ತಿರ್ತಾರೋ, ಗೋರ್ಯಾಗ ಹೋಗಿ ಇಡ್ತಾರೋ, ಮ್ಯಾಗ ಒಬ್ಬ ಜಂಗಮರು ಬಂದು ನಿಂತು ಏನು ಹೇಳ್ತಾರೋ, ಪುನಃ ಪುನಃ ಹುಟ್ಟಿ ಬರಕ್ಕೆ ಹೋಗಬೇಡ, ನಿನ್ನ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತ. ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತ ಅದರ ಉತ್ ಅದರ ಅರ್ಥ ಮತ್ತು ಹುಟ್ಟಿ ಮತ್ತೆ ನೀನು ಸಾಯೋ ಸಲುವಾಗಿ ಇದನ್ನು ಗುದ್ದಾಡಕ್ಕೆ ಹೋಗಬೇಡ, ಇನ್ನರೇ ನೀ ಚಿರವಾಗಿ ಉಳಿ ಅಂತ ಹೇಳಿ ಹೇಳ್ತಾರೆ. ಇದು ಎಲ್ಲರಿಗೂ ಆಕತ್ತೇನೋ? ಇದನ್ನು ಎಲ್ಲರಿಗೂ ಗೆಲ್ಲಕ್ಕಾಕತ್ತೇನೋ? ಇದನ್ನು ಗೆಲ್ಲಬೇಕಾದ್ರೆ ಅದರದೇ ಆಗಿರ್ತಕ್ಕಂಥ ತಪಸ್ಸಿದೆ, ಅದರದೇ ಆಗಿರ್ತಕ್ಕಂಥ ನಿಯಮಗಳಿದಾವೆ. ಅದು ಯಾರಿಗೆ ಸಾಧ್ಯ ಆಕೈತೆ ಅಂತಂದ್ರೆ ಶಿವಾನಂದ ಭಾರತಿ ಅಪ್ಪನಂಥವ್ರಿಗೆ ಮಾತ್ರ ಸಾಧ್ಯ ಆಗ್ತದೆ. ನಾವು ಮಹಾತ್ಮರು ಮಠಗಳನ್ನು ಕಟ್ತೀವಿ. ಈಗ ನಿಮ್ಮೂರಾಗ ಹನುಮದೇವ್ರ ಗುಡಿ ಕಟ್ಟಿಲ್ಲ, ನಿಮ್ಮೂರಾಗ ಅನೇಕ ಮಠಗಳನ್ನು ಕಟ್ಟಿಲ್ಲ. ಅಥಣಿ ಒಳಗೆ ಮುರುಗೇಶ್ವರ ಶಿವಯೋಗಿಗಳ ಮಠ ಕಟ್ಟಿವಿ. ಶಿವಯೋಗಿಗಳೇ ತಪಸ್ಸು ಮಾಡಿ ಭಗವಂತನಿಂದ ಆಶೀರ್ವಾದ ಪಡ್ಕೊಂಡು ಪುನರಪಿ ಜನನಂ ಪುನರಪಿ ಮನನಂ ಅಂತಕ್ಕಂಥ ದುಃಖದಿಂದ ನನ್ನನ್ನು ಮುಕ್ತಿ ಕೊಡು ಅಂತ ಹೇಳಿ ಅವ್ರ ಆಶೀರ್ವಾದ ಮಾಡ್ಕೊಂಡ ಅವ್ರು ಇವತ್ತು ಮುಕ್ತಿ ಪಡೆದಾರಲ್ಲ. ಮುಕ್ತಿ ಪಡೆದ್ರೂ ಆತ್ಮ ಎಲ್ಲೈತಪ್ಪ ಅಂತಂದ್ರೆ ಅದು ಶಿವಯೋಗಿ ಮಠದೊಳಗೆ ಆ ಮೂರ್ತಿ ಒಳಗೆ ಅವ್ರ ಆತ್ಮ ಅದ. ಈಗ ನೀವು ಇತ್ತೀಚೆಗೆ ಕೇಳ್ರಲ್ಲ, ರಾಮ ಎಷ್ಟೋ ವರ್ಷಗಳ ಹಿಂದೆ ದೇಹ ಬಿಟ್ಟು ಹೋಗಿದ್ದಾರೆ. ಇವತ್ತು ರಾಮ ಮಂದಿರ ಕಟ್ಟಲಿಲ್ಲ. ಆ ರಾಮ ಮಂದಿರ ಕಟ್ಟಿದ ಮೇಲೆ ಕೊನೆಗೆ ಏನು ಮಾಡ್ರಪ್ಪ ಅಂತಂದ್ರೆ ಪ್ರಾಣ ಪ್ರತಿಷ್ಠಾನ ಮಾಡಿದ್ರು. ಏನದರ ಅರ್ಥ? ರಾಮನ ಆತ್ಮ ಹೊರಗೇನಿದೆಯಲ್ಲ ಅದನ್ನು ತಂದು ಈ ಮೂರ್ತಿ ಒಳಗೆ ನಾವು ಸೇರಿಸಿದೀವಿ, ಅಲ್ಲಿ ಆತ್ಮ ಪ್ರತಿಷ್ಠಾಪನೆ ಮಾಡಿದೀವಿ. ರಾಮ ಎಲ್ಲಿ ಹೋಗಿಲ್ಲ, ಈ ಮೂರ್ತಿ ಒಳಗಡೆನೇ ಇದ್ದಾನೆ. ಯಾರು ಭಕ್ತಿಯಿಂದ ಬಂದು ಆ ಮೂರ್ತಿ ಹತ್ತಿರ ನೀವು ಭಕ್ತಿಯಿಂದ ನಡ್ಕೋತೀರಲ್ಲ, ಅವಾಗ ರಾಮ ನಿಮಗೆ ಆಶೀರ್ವಾದ ಮಾಡ್ತಾನೆ. ಸಿದ್ಧಾರೂಢರ ಮಠಕ್ಕೆ ಹೋಗ್ತೀವಿ. ಸಿದ್ಧಾರೂಢರು ನಮ್ಮ ಮುಂದೆ ಇದ್ದಾರೇನು? ಇಲ್ಲ. ಸಿದ್ಧಾರೂಢರು ಮುಕ್ತಿ ಪಡೆದ್ರು. ಮುಕ್ತಿ ಪಡೆದು ಎಲ್ಲಿದ್ದಾರಪ್ಪ ಅಂತಂದ್ರೆ ಆ ಮಠದೊಳಗೆ ಆ ಮೂರ್ತಿ ಒಳಗೆ ಶಾಶ್ವತವಾಗಿದ್ದಾರೆ. ಅವ್ರು ಬಾಡಿಗೆ ಮಣಿ ಬೇಡ, ಏನು ಯಾವುದೇ ಹಳಿ ಮಣಿ ಹೊಸ ಮಣಿ ಬೇಡ, ಶಾಶ್ವತವಾಗಿರ್ತಕ್ಕಂಥ ಮಣಿ ಯಾವುದಪ್ಪ ಅಂತಂದ್ರೆ ಆ ಕಲ್ಲಿನಲ್ಲಿರ್ತಕ್ಕಂಥ ಕೆತ್ತನೆ ಮಾಡಿರ್ತಕ್ಕಂಥ ಮಣಿ ಒಳಗೆ ನಾ ಶಾಶ್ವತವಾಗಿ ಇರ್ತೀನಿ ಅಂತ ತಿಳ್ಕೊಂಡು ಆ ಭಗವಂತನಿಂದ ಆಶೀರ್ವಾದವನ್ನು ಪಡ್ಕೊಂಡು ಮುಕ್ತಿ ಪಡೆದಿರ್ತಕ್ಕಂಥವ್ರು ಸಿದ್ಧಾರೂಢರು. ಸಿದ್ಧಾರೂಢರು ಶಾಶ್ವತವಾಗಿ ನಮ್ಮ ಮಧ್ಯದಲ್ಲೇ ಇದ್ದಾರೆ. ನೀವೆಲ್ಲರೂ ಹೋಗಿ ಅಮಾಸಿ ಹುಣ್ಣಿಮೆಗೆ ಅವಾಗವಾಗ ದೇವಸ್ಥಾನಗಳಿಗೆ ಹೋಗಿ ತೆಂಗಿನಕಾಯಿ ತಗೊಂಡು ಕಾಯಿ ಒಡೆದು ಕರ್ಪೂರ ಒತ್ತಿ ಮತ್ತು ಅಲ್ಲಿ ಅದಕ್ಕೆ ಒಂದು ನೀವು ಕೆತ್ತಿದ ಕಲ್ಲ ಅದು ನಿಮ್ಮ ಊರಾಗಿನ ಒಡ್ರನ್ನ ತಂದು ಅದನ್ನು ನೀವೇ ತಂದು ಕಲ್ಲು ತಂದು ಅಲ್ಲಿ ಇಟ್ಟು ಕಿಶಿಂದ ಮೂರ್ತಿ ಮಾಡಿರಿ, ಗುಡಿ ಕಟ್ಟಿರಿ. ಗುಡಿಯಾಗ ಏನತಿ? ಯಾವ ಮೂರ್ತಿ ಮಾಡಿರಲ್ಲ ಆ ಮೂರ್ತಿ ಒಳಗೆ ಈ ಹುಟ್ಟು ಸಾವು ಅಂತಕ್ಕಂಥ ಬಂಧನದಿಂದ ಮುಕ್ತಿಯಾಗಿರ್ತಕ್ಕಂಥ ಮಹಾತ್ಮರ ಆತ್ಮ ಅಲ್ಲಿ ಬಂದು ಇರೋದ್ರಿಂದ ನೀವು ಹೋದಾಗ ಅದು ನಿಮಗೆ ವರ ಕೊಡ್ತತಿ. ಆ ವರ ಸಿಗಬೇಕಾದ್ರೆ ನೀವು ಭಕ್ತಿಯಿಂದ ನಿಷ್ಠೆಯಿಂದ ನಡ್ಕೊಂಡಾಗ ಮಾತ್ರ ಅದು ಸಾಧ್ಯ ಆಗ್ತದ ಅನ್ನುವಂಥದ್ದನ್ನು ಉಪದೇಶ ನಮ್ಮ ಅಪ್ಪಗಳು ನಿಮಗೆಲ್ಲರಿಗೂ ಮಾಡ್ಕೋತ ಬಂದಿದ್ದು. ನೀವು ಯಾರು ಶಿವಾನಂದ ಭಾರತೀಯ ಅಪ್ಪನವರ ಮೇಲೆ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಂಡು ನೀವು ಯಾರು ನಿಜವಾಗಿ ನಡೆದಿರಿ, ನಿಮ್ಮ ದುಃಖಗಳು ದೂರ ಆಗಿರ್ತಕ್ಕಂಥದ್ದು ಅನೇಕರಿಗೆ ಅದು ಸಾಕ್ಷಾತ್ ದೃಷ್ಟಾಂತ.
ಆದ್ರೆ ಸಾಕ್ಷಾತ್ ಬರೇ ನೀವು ಒಂದು ಚಾರಣೆ ಕೊಟ್ಟು ಕೇಸಿಂದ ಚುನುಮುರಿ ತಗೊಂಡು ಉದ್ಗಟ್ಟಿ ತಂದು ಕೇಸಿಂದ ಯಪ್ಪ ನನಗೆ ಹೋದಾಗ ಹೋಗೋ ಹೊತ್ನಾಗ ಒಂದು ಕ್ವಿಂಟಲ್ದ ಹಂಡೆ ಹತ್ಲೆತ್ತ ಒಂದು ಚುನುಮುರಿ ಮ್ಯಾಗ ಮತ್ತು ಊದ್ಕಡ್ಡಿ ಮ್ಯಾಗ ನಮಗೆ ಏನಾದರೂ ಸಿಗ್ತಿತ್ತಂದ್ರೆ ಈ ಭೂಮಿ ಮ್ಯಾಗ ಚುನುಮುರಿನೂ ಸಾಲ್ತಿದ್ದಿಲ್ಲ, ಊದ್ಕಡ್ಡಿನೂ ಸಿಗ್ತದೆ. ನಿಮ್ಮ ಭಾವ ಬದಲಾಗಬೇಕು, ನಿಮ್ಮ ಭಕ್ತಿ ಬದಲಾಗಬೇಕು, ನಿಮ್ಮಲ್ಲಿ ವೈರಾಗ್ಯ ಬರಬೇಕು. ವೈರಾಗ್ಯ ನಮ್ಮ ಮಂದಿಗೆ ಬರೋದು ಎರಡೇ ಟೈಮ್ದಾಗ. ಯಾವಾಗ ನಾಲ್ಕು ಮಂದಿ ಹೊತ್ಕೊಂಡು ಹೋಗಿ ಏನು ನಾವು ಮುಚ್ತಿರ್ತೀವಲ್ಲ, ಆ ಮುಚ್ಚು ಹೊತ್ನಾಗ ಅನ್ನೋದು ಏನು ನೂರು ಎಕರೆ ಜಮೀನ, ನಾಲ್ಕು ಟ್ಯಾಕ್ಟರ, ಎಂಟತ್ತು ಮಂದಿ ಮಕ್ಕಳ, ಇಷ್ಟೆಲ್ಲ ಐಶ್ವರ್ಯ ಇದ್ದ ಬಿಟ್ಟು ಹೊಂಟಲ್ಲ, ಇವನಂಗ ನಮ್ಮದು ಐತಿ, ನಾವು ಒಂದ್ಸಲ ಬಿಟ್ಟು ಹೋಗತ್ತೀವಿ. ಯಾವಾಗ ಅಲ್ಲಿ ಮಣ್ಣು ಕೊಡೋದು ಬಂದು ಮನೆಗೆ ಜಳಕ ಮಾಡಿದ ನಡಿಲ ಹೊಲಕ್ಕೆ ಯಾಕೆ ನಮ್ಮ ಸೀಮಿ ಜರ ಕಿತ್ತಂಗೆ ಕಾಣ್ತಾನ ನಾವು ನೋಡಿ ಬರೋಣ. ಇದು ನಮ್ಮ ಮೇಳದ. ಇನ್ನು ಈ ಕಡೆ ಅಮ್ಮಗಳದೇನು ನಿಮ್ಮದ್ರೇನು ಯಾವಾಗ ವೈರಾಗ್ಯ ಬರ್ತೈತೆ ನಿಮ್ಗೆ? ಯಾವಾಗ ತಾಯಿ ಗರ್ಭಿಣಿ ಆಗಿರ್ತಾಳಲ್ಲ, ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಮೇಲತ್ತ ಹೆರಿಗೆ ನೋವು ಪ್ರಾರಂಭ ಆಕೈತಲ್ಲ, ಆ ಸೂಲಿಗಿತ್ತಿ ಬಂದು ಕುಂತಾಗ ಆ ತಾಯಿ ಅಂತಿರ್ತಾಳು, ಆ ಬ್ಯಾನ್ ಇರ್ತೈತಲ್ಲ ನೋವು, ಅವಾಗ ಏನಂತಾಳೆ ಗೊತ್ತೈತೇನ? ಭಗವಂತ ಸಾಕು ನನಗೆ, ಮುಂದೊಂದು ಜನ್ಮ ಇದ್ರೆ ನನ್ನ ಗಂಡ ಸಾಕಿ ಹುಟ್ಟಿಸ್ ಹೊರತಾಗಿ ಹೆಣ್ಣು ಸಾಕಿ ಹುಟ್ಟಿಸ್ಬೇಡ. ಅವಾಗ ಇವ್ರಿಗೆ ವೈರಾಗ್ಯ ಬರ್ತದೆ. ಅದ ಗಂಡ ಮಗ ಹುಟ್ಟಿ ಚಂದ ಅಂತ ಕೂಸಿತ್ತಂದ್ರೆ ಸೂಲಿಗಿತ್ತು ವರಿಷ ಅವನ ಕೈಯಾಗ ಕೊಟ್ಲತ್ತಂದ್ರೆ ಯವ್ವ ಎಷ್ಟು ಚಂದ ಐತಿ ಇದು ಹೆಣ್ಣು ಐತಿ, ಏನು ಗಂಡು ಹುಟ್ಟು ತನಕ ಒಂದು ನಮ್ಮ ಮಾತಿರಬೇಕು ಅಂತ. ಇದು ಇಂಥ ವೈರಾಗ್ಯ ಇದ್ರೆ ಅಪ್ಪಗಳು ನಿಮಗೆ ವರ ಕೊಡ್ತಾರೆ. ಅಪ್ಪಗಳಿತಿಗೆ ಬಂದಾಗ ನಿಮ್ಮದು ಹೆಂಗೆ ಇರಬೇಕು ಅಂತಂದ್ರೆ, ನನಗೆ ಏನೂ ಬೇಡಪ್ಪ, ನಿನ್ನ ಆಶೀರ್ವಾದ ಒಂದೇ ಸಾಕು, ಈಗ ಆನಂದವಾಗಿದ್ದೀನಿ, ನನಗೆ ಈ ಹುಟ್ಟು ಸಾವು ಅಂತಕ್ಕಂಥ ಬಹುಬಂಧನದಿಂದ ನನ್ನನ್ನು ಮುಕ್ತಿ ಮಾಡುವಂಥ ನನಗೆ ವ್ಯಕ್ತಿ ಕೊಡು ಅಂತ ಶಕ್ತಿ ಕೊಡು ಅಂತ ಹೇಳಿ ಅವನಿಗೆ ನೀವು ಶರಣ ಆದ್ರೆ ಅವಾಗ ನಿಮಗೆ ಮುಕ್ತಿ ಸಿಗ್ತದ, ಅವಾಗ ನಿಮಗೆ ಕಷ್ಟ ಕಾರ್ಪಣ್ಯಗಳ ದೂರ. ಇನ್ನು ಮಾತಾಡ್ಕೋತ ನಿಂತ್ರೆ ಇದು ಹೆಂಗಂದ್ರೆ, ಇದು ಈ ಮನ್ಯಾಗ ಹೆಣದ ಹೆಣ್ಮಕ್ಳು ಹೆಣದಿರ್ತಾರಲ್ಲ, ಒಂದು ಎಳಿ ಜಗ್ಗಿದ ಕೂಡಲೇ ಹಂಗೆ ಅದು ಖಾಲಿ ಆಗೋತಕ್ಕ ಹಂಗೆ ಬರತ್ತಿರ್ತೈತಿ. ಬೇಡ, ಅದಕ್ಕೆ ಗಂಟು ಹಾಕಿ ಅಲ್ಲೇ ಮುಗಿಸೋನು. ಇನ್ನು ಬಂದಾಗ ನನಗೆ ನಮ್ಮ ಎಲ್ಲ ಮಠದ ಹಿರಿಯರು ಹಿಂದೆಲ್ಲ ಆಗೈತಿ, ಇಲ್ಲಿ ನಡಬಾರ್ಕು ಆಗೈತಿ, ಇನ್ನು ಮುಂದಟ್ಟು ಉಳ್ದೈತಿ ನೋಡ್ರಿ ಅಂತ.
ನಾ ಅಜ್ಜಾರ್ ಮುಂದೆ ಹೇಳಿಬಿಡ್ತನು, ಮುಂದಿನ ಸಲ ವೇದಾಂತ ಪರಿಷತ್ತ ಇದನ್ನು ಆಶ್ರಯದೊಳಗೆ ಕುಂತ ಆಗುವಂಗೆ ನಿಮ್ಮ ಆಶೀರ್ವಾದ ನನಗೆ ಮಾಡಿ. ಅವ್ರು ಹೇಳಿದ್ರೆ ಇದಕ್ಕೊಂದು ಮೂವತ್ತೈದು ಲಕ್ಷ ರೂಪಾಯಿ ಬೇಕಾಗ್ತದೆ ಅಂಥೇಳಿ. ಮುಂದಿನ ವರ್ಷ ಈ ಪೆಂಡಾಲ್ ಹಾಕ್ಲಾರ್ದಂಗೆ ಇಲ್ಲೊಂದು ಮಂಟಪ ಥರ ಮಾಡಿಕೊಂಡು ಮಳೆ ಗಾಳಿ ಏನೋ ಬಂದರೂ ಸಹಿತ ಅಪ್ಪಗಳು ವಾಣಿ ಏನೂ ನಮಗೆ ತೊಂದರೆ ಇಲ್ಲದಂಗೆ ನಮಗೆ ಕಿವಿ ಒಳಗೆ ಅದು ಶಾಶ್ವತವಾಗಿ ಉಳಿವಂಗೆ ನೀವು ಶಾಂತದಿಂದ ಕುಂಡ್ರುವಂಗೆ ಮಾಡಬೇಕು ಅಂಥೇಳಿ ನಾ ಅಪೇಕ್ಷೆ ಪಟ್ಟೀನಿ. ಆ ಅಪೇಕ್ಷೆ ಸಂಕಲ್ಪ ಏನು ಮಾಡೀನಲ್ಲ, ಅದು ಸಿದ್ಧಿ ಆಗಬೇಕಾದ್ರೆ ಮತ್ತೆ ಅವ್ರ ಆಶೀರ್ವಾದ ಬೇಕು. ನನ್ನ ಸಂಕಲ್ಪ ಸಿದ್ಧಿ ಆಗಬೇಕು, ನನ್ನ ಸಂಕಲ್ಪ ಅದು ಸಿದ್ಧಿ ಆಗಬೇಕಾದ್ರೆ ಗುರುವಿನ ಆಶೀರ್ವಾದ ಬೇಕು. ಅಂತ ಆಶೀರ್ವಾದ ನಿಮ್ಮದು ನನ್ನ ಮ್ಯಾಗಿರಲಿ. ಮುಂದಿನ ಸರಿದೊಳಗಾಗಿ ಅದನ್ನು ಪೂರ್ಣ ಮಾಡಲಿಕ್ಕೆ ಶಕ್ತಿ ಕೊಡ್ರಿ ಅಂತ ಹೇಳಿ ಅಪ್ಪುಗಳಲ್ಲಿ ನಾನು ನಮ್ರವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡಿ ನನ್ನೆರಡು ತೊದಲು ನುಡಿಗಳನ್ನು ಅವರ ಪಾದಕ್ಕೆ ಅರ್ಪಣೆ ಮಾಡಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಇಲ್ಲಿಯವರೆಗೆ.